ನೀವು ಐಶ್ವರ್ಯವನ್ನು ಸೃಷ್ಟಿಸುವ ರಹಸ್ಯವನ್ನು ತಿಳಿದುಕೊಳ್ಳಲು ಬಯಸುತ್ತೀರಾ? ಹಾಗಾದರೆ ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮ್ಮ ಜೀವನದಲ್ಲಿ ಯಾವ ಪ್ಯಾಟರ್ನ್ಗಳು ಪುನರಾವರ್ತನೆಗೊಳ್ಳುತ್ತಿದೆ? ನಿಮ್ಮಲ್ಲಿ ಐಶ್ವರ್ಯ ಬರುವುದು ಕಷ್ಟಕರವಾಗಿದ್ದು ಐಶ್ವರ್ಯ ಸಾಕಾಗುವುದಿಲ್ಲ ಎಂದು ಸದಾಕಾಲ ಸ್ಟ್ರೆಸ್ಗೆ ಒಳಗಾಗಿದ್ದೀರಾ? ಅಥವಾ ಹಣ ಬರುತ್ತಿದೆ, ಆದರೆ ಅದು ಅನವಶ್ಯಕವಾಗಿ ಖರ್ಚಾಗಿ ಹೊರಟು ಹೋಗುತ್ತಿದೆಯಾ? ಅಥವಾ ಹಣ ಬರುತ್ತಿದೆ, ಆದರೆ ಅದು ಬಂದ ತಕ್ಷಣ ನೀವು ಇನ್ನೇನೋ ಒಂದನ್ನು, ನಿಮ್ಮ ಸ್ನೇಹವನ್ನು, ಆರೋಗ್ಯ ಅಥವಾ ಒಳ್ಳೆಯ ಹೆಸರನ್ನು ಕಳೆದುಕೊಳ್ಳುತ್ತಿದ್ದೀರಾ? ನಿಮ್ಮ ತಪ್ಪು ನಿರ್ಧಾರಗಳಿಂದಾಗಿ ಅಥವಾ ಬೇರೆಯವರ ಮೋಸದಿಂದಾಗಿ ನೀವು ನಷ್ಟವನ್ನು ಹೊಂದುತ್ತಿದ್ದೀರಾ? ಅಥವಾ ಐಶ್ವರ್ಯ ಸೃಷ್ಟಿಸುವ ಸಂಪೂರ್ಣ ಪ್ರಕ್ರಿಯೆಯು ನಿಮಗೆ ತುಂಬ ಪೈಪೋಟಿಯಂತೆ, ತುಂಬ ಸ್ಟ್ರೆಸ್ನಿಂದ ತುಂಬಿದಂತೆ ಇರುವುದರಿಂದ ನೀವು ಜೀವನವನ್ನು ಆನಂದಿಸಲು ಸಾಧ್ಯವಾಗುತ್ತಿಲ್ಲವೇ? ಐಶ್ವರ್ಯ ಬಗ್ಗೆ ನಿಮ್ಮಲ್ಲಿರುವ ನೆಗೆಟಿವ್ ಪ್ಯಾಟರ್ನ್ ಯಾವುದು? ನಾನು ನಿಮಗೆ ಒಂದು ಅಲೌಕಿಕ ರಹಸ್ಯವನ್ನು ಹೇಳುತ್ತೇನೆ. ಪ್ರತಿಯೊಂದು ಪ್ಯಾಟರ್ನ್ನ ಹಿಂದೆ ಚೈತನ್ಯದಲ್ಲಿನ ಒಂದು ಸಂಸ್ಕಾರದ ಶಕ್ತಿ ಇರುತ್ತದೆ. ಬಹಳ ಹಿಂದೆ ಸೃಷ್ಟಿಯಾಗಿರುವ ಈ ಸಂಸ್ಕಾರವು ಹಳೆಯ ವಿಕಿರಣಶೀಲ ವಸ್ತುವಿನಂತೆ ಅದು ಇನ್ನೂ ಪರಿಸರದಲ್ಲಿ ವಿಷವನ್ನು ಉತ್ಪತ್ತಿ ಮಾಡುತ್ತಿರುತ್ತದೆ. ಈ ಸಂಸ್ಕಾರಗಳು ನಿಮ್ಮಲ್ಲಿ ನಕಾರಾತ್ಮಕ ನಂಬಿಕೆಗಳನ್ನು ಸೃಷ್ಟಿಸುತ್ತದೆ, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡಿ, ತಪ್ಪು ಜನರನ್ನು ಆಕರ್ಷಿಸುವಂತೆ, ನಷ್ಟವನ್ನು ಹೊಂದುವಂತೆ ಮಾಡುತ್ತದೆ. ಈ 3 ಗಂಟೆಗಳ ಜ್ಞಾನ ಮತ್ತು ಧ್ಯಾನದ ಪ್ರಕ್ರಿಯೆಯಲ್ಲಿ ನೀವು ಐಶ್ವರ್ಯವನ್ನು ಸೃಷ್ಟಿಸಲು ನಿಮ್ಮನ್ನು ಸೀಮಿತಗೊಳಿಸುವ ನೆಗೆಟಿವ್ ಪ್ಯಾಟರ್ನ್ಗಳನ್ನು ನಿಮ್ಮ ಚೈತನ್ಯದಿಂದ ಕಿತ್ತು ಹಾಕಲಾಗುತ್ತದೆ. ಐಶ್ವರ್ಯವನ್ನು ಸೃಷ್ಟಿಸುವ ವಿಷಯವನ್ನು ಕುರಿತು ನಿಮ್ಮಲ್ಲಿನ ಸ್ಟ್ರೆಸ್ ಹಾಗೂ ನೆಗೆಟಿವಿಟಿಯನ್ನು ತೊಲಗಿಸುವ ವಿಧಾನವನ್ನು ಕಲಿಯಿರಿ. ಜುಲೈ 18ರಿಂದ 20ರವರೆಗೆ 3 ದಿನಗಳು ಉಚಿತವಾಗಿ ನಡೆಯುವ ಈ ಗ್ಲೋಬಲ್ ಸಮಿಟ್ನಲ್ಲಿ ಭಾಗವಹಿಸಿ. ಇದರಲ್ಲಿ ಪ್ರಪಂಚದಾದ್ಯಂತ ಸಾವಿರಾರು ಜನರು ಭಾಗವಹಿಸಲಿದ್ದಾರೆ. ಐಶ್ವರ್ಯದ ಅಗತ್ಯವಿರುವ ನಿಮ್ಮ ಫ್ರೆಂಡ್ಸನ್ನು, ಕುಟುಂಬದವರನ್ನು ಈ ಕಾರ್ಯಕ್ರಮಕ್ಕೆ ಮರೆಯದೇ ಆಹ್ವಾನಿಸಿ.